ನೀವು ಸ್ಕ್ರಿಪ್ಟನ್ನ ಸೆಲೆಕ್ಟ್ ಮಾಡ್ಕೊಬೇಕಾದ್ರೆ ಯಂಗ್ ಡೈರೆಕ್ಟರ್ ತಮಿಳಿಂದ ಬಂದಿರೋದು ಸೊ ಅಷ್ಟು ಎಕ್ಸ್ಪೀರಿಯನ್ಸ್ ಅಲ್ಲ ಅನ್ನೋದು ನಂದು ನಾನು ಸ್ವಲ್ಪ ಸರ್ಚ್ ಮಾಡ್ಕೊಂಡು ಬಂದಾಗ ಸೊ ಹೆಂಗೆ ಯಾವ ರೀತಿಯಲ್ಲಿ ನೀವು ಅಕ್ಸೆಪ್ಟ್ ಮಾಡ್ಕೊಡ್ರಿ ಇಲ್ಲ ಎಲ್ಲರೂ ಎಕ್ಸ್ಪೀರಿಯನ್ಸ್ ಹೇಳಿ ಒಬ್ಬರೆ ಹೊಸಬ್ರು ಬರೋರ್ಗೆ ಯಾರು ಕೊಡ್ತಾರೆ ಅವಕಾಶ ಹೇಳಿ ಹೇಳಬೇಕಲ್ವಾ ದೇಶ ನಾವು ಪ್ರ ಯಾವಾಗಲೂ ನಾವೇ ಇರ್ತೀವಿ ಅಂತ ಎಷ್ಟು ಗ್ಯಾರಂಟಿ ಹೇಳಿ ಮನುಷ್ಯ ಬರ್ತಾನೆ ಹೋಗ್ತಾನೆ ಇನ್ನೊಬ್ಬ ಬರಬೇಕಲ್ವಾ ರಿಪ್ಲೇಸ್ಮೆಂಟ್ ಬೇಕಲ್ವಾ ಕೊಡಬೇಕು ಅವಕಾಶನ ನಂಬಬೇಕು ಯು ಶುಡ್ ಟ್ರಸ್ಟ್ ಫಸ್ಟ್ ಇದು ಅದ್ರ ಹೇಳಿ ಎಲ್ಲ ಬರೀ ವ್ಯವಹಾರ ಇಷ್ಟು ಕರೆಕ್ಟ್ ಆಯಿತು ಅಂದರೆ ಸಾಕ ಇಲ್ಲ ಒಬ್ಬ ವ್ಯಕ್ತಿ ಮುಟ್ಬೇಕು ಎಲ್ಲಾದರೂ ಮುಟ್ಬೇಕು ಬಟ್ ಆ ಹುಡುಗನ ಗ್ಯಾರಂಟಿ ಇದೆ ನಾಳೆ ದಿನ ಹೇಳೋಕ್ಕಲ್ಲ ಕಾರ್ತಿಕ್ ವಿಲ್ ಬಿಕಮ್ ಲೈಕ್ ಮಳಿರತ್ತೆ ಯಾರು ಗೊತ್ತು ಆಗಲಿ ಬಿಡಿ ಅಷ್ಟು ಬಿಲೀಫ್ ಅಷ್ಟೇ ಕೇಳಿದ್ದು ಕರೆಕ್ಟ್ ಬಟ್ ಬಿಲೀಫ್ ಅಷ್ಟೆ ನಾನು ನಂಬೋದಾದ್ರೇನಂಬ ಅವ್ರಿಗೆ ನನ್ನ ಮೇಲೆ ನಂಬಿಕೆ ಇದೆ ನನಗೆ ಅವ್ರ ಮೇಲೆ ನಂಬಿಕೆ ಇದೆ ಶಿವಣೆ ಇತ್ತೀಚಿನ ದಿನಗಳ ವರ್ಷಗಳಲ್ಲಿ ನಿಮ್ಮದು ಗ್ಯಾಂಗ್ಸ್ಟರ್ ಸಿಂಹಾಗಳು ಜಾಸ್ತಿ ಆಗ್ತಾ ಇದೆ ಲೈಕ್ ಏನು ಜೈಲರ್ ಸಿನಿಮಾ ಇಂದ ಕೂಡ ಅದಾದ್ಮೇಲೆ ಗೋಸ್ಟ್ ಈಗ ಮತ್ತೆ ಬೈರ ತಿರಂಗ್ ಕೂಡ ಅದೊಂದು ಬ್ಯಾಕ್ಟರ್ ಅ ಬ್ಯಾಕ್ಟ್ರಪ್ ಅದೇ ಥರ ಇರುತ್ತೆ ಸೊ ಈಗಾಗಲೇ ನಾವು ನೋಡಿದ ಒಂದು ಕ್ಲಿಪ್ ಮೂಲಕ ಕೂಡ ಎಲ್ಲೋ ಒಂದು ಗ್ಯಾಂಗ್ಸ್ಟರ್ ಸ್ಟೋರಿಯನ್ನು ಹೇಳೋಕ್ಕೆ ಹೊರಟಿರೋ ಕತೆ ಥರ ಸೊ ನಿಮ್ಗೆ ಅದು ಅದೇ ಥರ ಸ್ಟೋರಿಗಳು ಬರ್ತಾ ಇರೋದ್ರ ಬಗ್ಗೆ ಏನಾದರೂ ಹೇಳಿ ಎಲ್ಲಾದ್ರಲ್ಲೂ ಒಂದು ಗ್ಯಾಂಗ್ ಇರಲೇಬೇಕು ಎವ್ರಿಥಿಂಗ್ ಇಲ್ಲ ಅಲ್ಲ ಹಂಗಲ್ಲಮ್ಮ ನಾಟ್ ಮಾತಾಡಕ್ಕೆ ಜನರಲಿ ಹೇಳೋದು ನಾವು ನಿಮ್ಮ ಕೇಳಿದ್ರೆ ತಪ್ಪೇನಿಲ್ಲಮ್ಮ ಹಂಡ್ರೆಡ್ ಪರ್ಸೆಂಟ್ ಯಾಕಂದರೆ ಏನಿದೆ ಅಂತ ಬಂದು ನೋಡಿದಾಗ ಗೊತ್ತಾಗುತ್ತೆ ಯಾಕಂದರೆ ಗ್ಲಿಮ್ಸ್ ತೋರ್ಸೋಕೆ ನಾವು ಏನು ತೋರ್ಸೋಕೆ ಹೋಗ್ತೀವೋ ಅದು ಎಷ್ಟು ಮಟ್ಟಕ್ಕೆ ಈ ಪಿಚ್ಚಲ್ಲಿ ಅನ್ವಯಿಸುತ್ತೋ ಅದು ಖಂಡಿತ ಅನ್ವಯಿಸುತ್ತೆ ಆಗ ಅವ್ನ ಕ್ಯಾಂಡ್ರ್ ಎಲ್ಲರಿಗೂ ನಿಮ್ಗೆ ಎಲ್ಲರಿಗೂ ಸಸ್ಪೆನ್ಸೇ ಇರುತ್ತೆ ನಾನು ಅದಕ್ಕೆ ಹೇಳಿದೆ ಎಂಡಿಂಗ್ವರೆಗೂ ನಿಮ್ಗೆ ಗೊತ್ತಾಗಲ್ಲ ಏನಕ್ಕೋಸ್ಕರ ಅಂತ ಅದೇ ಹೇಳಿದ್ದು ನಾನು ಪ್ರತಿ ಒಂದು ವಿಷದಲ್ಲೂ ಒಬ್ಬನ ದೇವ್ರ ಅಂತ ಅಂದ್ಕೊಂಡಿರ್ತೀವಿ ಪೊಲೀಸ್ ಇರ್ಬೋದು ಡಾಕ್ಟರ್ ಇದ್ರಲ್ಲಿ ಇರ್ಬೋದು ಲಾಯರ್ ಇದ್ರಲ್ಲಿರ್ಬೋದು ಎಲ್ಲಾದ್ರೂ ಬರ್ತಾನೆ ಹೆಂಗೆ ಎಲ್ಲಾದರೂ ಒಬ್ಬ ಡಾನ್ ಥರ ಇರ್ತಾನೆ ಆದರೆ ದೇವ್ರು ಅನ್ನೋದು ಬರ್ತಾನೆ ಸೊ ಆ ದೇವ್ರಿಗೆ ಇನ್ನೊಬ್ಬ ಇನ್ನೊಂದು ಸಪೋರ್ಟ್ ಬೇಕು ಸಿಸ್ಟಮ್ ಸಪೋರ್ಟ್ ಬೇಕು ಬಟ್ ಸಿಸ್ಟಮ್ ಫೇಲ್ ಆದಾಗ ಯಾವ ರೀತಿ ಸಪೋರ್ಟ್ ಅವನು ತಗೋತಾನೆ ಅನ್ನೋದೇ ಕತೆ ಸೊ ಅದರಿಂದ ಗ್ಯಾಂಗ್ಸ್ಟರ್ ಬಂದು ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಏನು ಥರ ಫಿಲಮ್ ಅಂತ ಯಾಕಂದರೆ ನೀವು ಬಾರಿ ತಿರಾಣಿಗಲ್ಲು ನೀವು ಅನ್ಬೋದು ಬಟ್ ನೀವು ಯಾತಿಗೋಸ್ಕರ ಆಗ್ತಾನೆ ಅನ್ನೋದನ್ನ ನೀವು ಅದು ಕತೆ ಹೇಳ್ತಾ ಹೋಗುತ್ತೆ ಸೊ ಐ ತಿಂಕ್ ಸ್ಕ್ರಿಪ್ಟ್ ಇಟ್ ಪ್ಲೇಸಸ್ ಆ್ಯಂಡ್ ಪೀಪಲ್ ಲೈಕ್ ನನಗೆ ನನ್ನ ಆ ರೀತಿ ಇಷ್ಟಪಡ್ತಾರೆ ಜೊತೇಲಿ ಇವಾಗ ಅದಲ್ಲ ಅದು ಮಾತ್ರ ಅದು ಈ ಸಿನಿಮಾ ಜೊತೆ ಇನ್ನೊಂದು ಸಿನಿಮಾ ಮಾಡ್ತೀನಿ ನೆಕ್ಸ್ಟ್ ಇಯರ್ ಬರುತ್ತೆ ಒಂದು ಲವ್ ಸ್ಟೋರಿ ಮಾಡ್ತಾ ಇದೀನಿ ತುಂಬ ವರ್ಷಗಳ ನಂತರ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಮಾಡ್ತಾ ಇದ್ದೀನಿ ದಟ್ ವಿಲ್ ಬಿ ಎ ರಿಯಲ್ ಕ್ಲಿಯರ್ ಸರ್ಪ್ರೈಸ್ ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕ ಆ ಥರ ಒಂದು ತೆಲುಗು ಡೈರೆಕ್ಟ್ರು ಅವರೂ ಅವರೊಂದು ಸಾರಿ ತಮಿಳ್ ಡೈರೆಕ್ಟ್ರು ತೆಲುಗು ಪ್ರೊಡ್ಯೂಸರು ಐ ಥಿಂಕ್ ಇಟ್ ಬಿ ಎ ಸಸ್ಪೆನ್ಸಿ ಮಾಡ್ತಾ ಇದ್ದೀನಿ ಟ್ರೈ ಮಾಡ್ತಾ ಇದ್ದೀನಿ ಯಾವ ರೀತಿ ಬರಬೇಕು ಅಂತ ನೋಡ್ತಾ ಇದ್ದೀನಿ ನೆಕ್ಸ್ಟ್ ಮ್ಯಾಮ್ ಕಾಪ್ ಕ್ಯಾರೆಕ್ಟ್ರ್ ಒಂದು ಮಾಡ್ತಾಯಿದ್ದೀನಿ ದೇ ಆಮೇಲೆ ಇನ್ಯಾವುದು ಭೈರವನ ಕೊನೆ ಪಾಠ ಹೇಳಿದ್ರು ಅದೊಂದು ರೆವಲ್ಯೂಷನ್ ಕತೆ ಬೇರೆ ಬೇರೆ ಇದೆ ಅದರಲ್ಲೇ ಇದೆ ಇದೆಯಮ್ಮ ಒಂದೇ ತಿಂಗ್ ಇಸ್ ನಾನು ಒಂದೇ ಥರ ಅಷ್ಟೇ ನಾನು ಏನು ಅಭಿನಯ ಮಾಡ್ತೀನೋ ಒಂದೇ ಥರ ಮಾಡ್ದೇ ಡೈರೆಕ್ಟ್ರ್ ನನ್ನ ಕರ್ಕೊಂಡು ಹೋಗಬೇಕು ಬಟ್ ನಾವು ಪ್ರಯತ್ನ ಪಡ್ತೀವಿ ಬ್ರ್ಯಾಂಡ್ ಅಂಬಾಸಿಡರ್ ನೀವು ಅಂತ ಗೊತ್ತಿರೋದೇ ಸಾಕಷ್ಟು ಸರಿ ಕೇಳಿದ್ದೀನಿ ಡೈಲಾಗ್ ಇದೆ ಆಯ್ತು ಫಂಕ್ಷನ್ ಇದೆ ಅಲ್ವಾ ಫಂಕ್ಷನ್ ಅಲ್ಲ ಡೈಲಾಗ್ ಬಗ್ಗೆ ಕೇಳ್ತಾ ಇದೀನಿ ಈಗ ಅದಣ್ಣ ನಿಮ್ಮನ್ನ ಅನಲೈಸ್ ಮಾಡಿ ಬರೀತಾರೋ ಅಥವಾ ಅರ್ಥ ಮಾಡ್ಕೊಂಡು ಬರೀತಾರೋ ಗೊತ್ತಿಲ್ಲ ಈಗ ಅದು ನಿಮ್ಮ ಅಭಿಮಾನಿಗಳೇ ಸಹ ಫಿದಾ ಮಾಡುತ್ತೆ ಆ ಒಂದು ಲೈನ್ ಯಾವ ರೀತಿ ಸಿನಿಮಾ ಕನೆಕ್ಟ್ ಆಗ್ಬೋದು ಅಂತ ಲಾಂಗಿಗೆ ನೀವು ಕನೆಕ್ಟ್ ಆಗ್ತಾ ಇರುವಂಥ ಡೈಲಾಗ್ ಇದೆ ಅಲ್ಲ ಗ್ಲಿಮ್ಸ್ ಅಲ್ಲಿ ಅದು ಅಂತ ಲಾಂಗ್ ಅನ್ನೋದಕ್ಕಿಂತ ಇಟ್ಸ್ ಅ ಲಾಂಗ್ ಸ್ಟೋರಿ ಅಷ್ಟೇ ಇಟ್ಸ್ ಅ ಲಾಂಗ್ ಸ್ಟೋರಿ ಒಂದು ಅಂದರೆ ಅವ್ರು ಬರೆಯೋದಾದ ಅಂದ್ಮೇಲೆ ಯಾತಿಗೆ ಬರುತ್ತೆ ಅಂದ್ರೆ ಅವ್ರ ನಂಬಿಕೆ ಅಷ್ಟನ್ನೇ ಅಂದರೆ ಶಿವಣ್ಣ ಯಾವ ರೀತಿ ಸಿನಿಮಾನ ಯಾವ ಒಂದು ದೃಷ್ಟಿಯಿಂದ ಬೇಕಾದ್ರೆ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಇದೆಯಲ್ಲ ಆ ನಂಬಿಕೆ ಅವ್ರು ಅವ್ರಿಗಿದೆ ನಾನು ಉಳಿಸ್ಕೊಂಡು ಹೋಗಬೇಕು ಅಷ್ಟನ್ನೇ ತುಂಬ ಈಸಿಯಾಗೆ ಸಾಲ್ವ್ ಮಾಡ್ಬೋದು ಅಯ್ಯೋ ಇದು ಇದೆ ನಾಟಕ ಆಡಿದೆ ಅಂದ್ಬಿಡ್ಬೋದು ಇಲ್ಲ ನಾಟಕ ಅಲ್ಲ ಅದು ಅವನ್ ರಿಯಾಲಿಟಿ ಆಫ್ ಹಿಮ್ ರಿಯಾಲಿಟಿ ಆಫ್ ಇಸ್ ಏಜ್ ರಿಯಾಲಿಟಿ ಆಫ್ ಇಸ್ ಕ್ಯಾರೆಕ್ಟರ್ ವಾಟ್ ಈಸ್ ಶುಡ್ ಅಂಡರ್ ಗೋ ಎಲ್ಲ ಪರ್ಸನ್ಸುವೆ ಬಂದಾಗ ಅದನ್ನ ಇಲ್ಲ ಅಂತ ಹೇಳೋಕ್ಕೆ ಆಗಲ್ಲ ಒಬ್ಬೊಬ್ರು ಹೈಟ್ ಮಾಡ್ತಾರೆ ಅವು ಇಲ್ಲ ಇಲ್ಲ ಇನ್ನೂ ಚೆನ್ನಾಗಿ ಇಲ್ಲ ಬಂದಾಗ ಹೇಳ್ಬಿಡ್ಬೇಕು ಸೊ ಆ ರೀತಿ ಇರೋ ಒಂದು ಪಾತ್ರ ಅದು ಬಂದು ಲಾಂಗ್ ಕನೆಕ್ಷನ್ ಅನ್ನೋದಕ್ಕಿಂತ ಏನು ಗೊತ್ತಮ್ಮ ಫಾರ್ ವಾಟ್ ಇಟ್ ಈಸ್ ಅಂದರೆ ಒಂದು ಡೈಲಾಗ್ ನಮ್ಮ ಬಿಟ್ಟು ಎರಡು ಎರಡು ಏನು ಹೇಳ್ತೀವಿ ಎರಡು ಕೋಣೆ ದೃಷ್ಟಿಯಿಂದ ಹೇಳ್ಬೋದು ಎರಡು ದೃಷ್ಟಿಯಿಂದ ಹೇಳ್ಬೋದು ಆ ದೃಷ್ಟಿ ಲಾಂಗ್ ದೃಷ್ಟಿನೂ ಇರ್ಬೋದು ಇಲ್ಲ ಶಾರ್ಟ್ ದೃಷ್ಟಿನೂ ಇರ್ಬೋದು ಅರ್ಥ ಆಯ್ತಮ್ಮ ಅಣ್ಣ ಇಲ್ಲ ಯಾಕೋ ಸ್ವಲ್ಪ ಬಟ್ ಎಕ್ಸ್ಪ್ಲೈನ್ ಮಾಡಿದ್ರೆ ಎಲ್ಲೋ ಕನೆಕ್ಟ್ ಆಗುತ್ತೆ ಅಂತ ಸೊ ಈಗ ಅದಕ್ಕೆ ಪೂರಕವಾಗಿರ ಈ ಗ್ಲಿಂಪ್ಸ್ ಅಲ್ಲಿ ನೋಡ್ತಾ ಇದ್ದೋಣ ಈಗ ಸರ್ ಹೇಳಿದ್ರು ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನುವಂಥದ್ದು ಈ ನಮ್ಮ ಪರಪ್ಪನ ಗ್ರಹಾರದ ಒಂದು ಸ್ಟೋರಿ ಕೂಡ ಒಂದು ಗ್ಲಿಂಪ್ಸ್ ಅಲ್ಲಿ ಕಾಣಿಸ್ತು ಸೊ ಮನ್ಸಂದ್ರೆ ಒಂದು ರೌಡಿಸಮ್ ಸಹಜವಾಗಿ ಸಮಾಜದಲ್ಲಿ ಒಂದು ಸಾರಿ ಒಳ್ಳೆತನಕ್ಕೂ ಬೇಕಾಗುತ್ತೆ ಕೆಟ್ಟತನಕ್ಕೂ ಬೇಕಾಗುತ್ತೆ ಅನ್ನುವಂತಹ ಮೆಸೇಜ್ ಇದೆಯಾ ಅನ್ನುವಂತಹ ಕುತೂಹಲ ಇದೆ ಅಣ್ಣ ಹಂಡ್ರೆಡ್ ಪರ್ಸೆಂಟ್ ಇದೆ ಯಾತಿಗೋಸ್ಕರ ಮಾಡ್ತಾನೆ ಅನ್ನೋದಿದೆಯಲ್ಲ ಒಂದು ಒಳ್ಳೆಯ ಒಂದು ಮೆಸೇಜ್ ಇದೆ ಜೊತೇಲಿ ಸಮಟೈಮ್ಸ್ ಏನೋ ಮಾಡಬೇಕಾಗುತ್ತೆ ಅದು ಆ ಮುಗಿದಿರ ಕಾರ್ಯ ಬಂದಾಗ ಏನಾಗುತ್ತೆ ಅಂದರೆ ಅವನು ಯಾವ ಇದನ್ನ ಉಪಯೋಗಿಸ್ತಾನೆ ಪ್ರಾಬ್ಲಮ್ ಬಂದಾಗ ನಾವು ಏನೇನೋ ಯೂಸ್ ಮಾಡ್ತೀವಿ ಮೆಡಿಸಿನ್ಸ್ ತಗೋತೀವಿ ಬಟ್ ಅವನು ಯಾವ ಮೆಡಿಸಿನ್ ತಗೋತಾನೆ ಯಾವ ರೀತಿ ತಗೋತಾನೆ ಕ್ಯಾರೆಕ್ಟರ್ಗೆ ಓಕೆ ಐ ಕ್ಯಾನ್ ಸಿ ದ ಫುಲ್ ಸ್ಟೋರಿ ನೀವೇ ಫುಲ್ ಸ್ಟೋರಿ ಅದೇ ಡೇಂಜರ್ ಸಾಕು ಬರೀ ಮಾತಾಡ ಗ್ಯಾಂಗ್ಸ್ಟರ್ ಹೀರೋಯನ್ ಇರ್ತಾರ ಈ ಸಿನಿಮಾದಲ್ಲಿ ಇರ್ತಾರೆ ಕಾರ್ತಿಕ್ ಸರ್ सर वेलकम टू कर्ड इंडस्ट्री थँक्यू सो मच सर शिवण इस द बिगस्ट सूपर्टार कर्ड इंडस्ट्रीम सूपर्स्टार कर्ड इंडस्ट्री शिवणा फार दिन बी डन बै शिवण ओनि फॉइंट अँड सेकंड पाईंटे ऐ एम ए ह्यूज फॅन ऑफ शिवणा सर मै फस्ट एक्सपीरियन्स ऑफ शिवणा सर इस् शिमहा द मरी That too, you know, right? How old film is it? And from there, AK forty-seven or Later, I watched uh, Om and Jogi. So, if you see that, you can understand what level of an actor he is. He's a superstar, that's for sure. But there is an actor also, right? So this script needs an actor too. So that sir is going to kill it. I am giving the promise for that. Sure enough. ಒಂದು ಪ್ರಶ್ನೆ ಒಂದು ಪ್ರತಿಕ್ರಿಯೆ ಬೇಕು ಪ್ರಶ್ನೆ ಏನು ಅಂದರೆ ನೀವು ಯಾವ ಸಿನಿಮಾ ಮಾಡ್ತಿದ್ದೀರಿ ಯಾವ್ದು ಮುಗಿಸ್ಕೊಂಡ್ರಿ ಅನ್ನೋ ಒಂದು ಕ್ಲಾರಿಟಿ ಬೇಕೀಗ ಅಂದರೆ ಇಲ್ಲಿವರೆಗೆ ಯಾವ ಸಿನಿಮಾ ಆಯ್ತು ಈಗ ನಾಳೆಯಿಂದ ಇದು ಒನ್ ತರ್ಟಿ ಒನ್ ಸ್ಟಾರ್ಟ್ ಅಂದರೆ ಮುಂದೆ ಯಾವುದು ಅಂತ ಹೇಳಿ ಇಲ್ಲಿವರೆಗೆ ಯಾವ್ದು ಮುಗಿ ನನಗೆ ಗೊತ್ತಿಲ್ಲ ಮೇಲೆ ಆಗುತ್ತೆ ಹೋಗ್ತಾ ಬಿಕಾಸ್ ಲೆಕ್ಕಕ್ಕೆ ಸಿಕ್ತಿಲ್ಲ ನಮಗೆ ಲೆಕ್ಕ ಏನು ಗೊತ್ತ ಫಸ್ಟ್ ಇವಾಗ ರಣಗಲ್ ರಿಲೀಸ್ ಆಗ್ತದೆ ಭಾರಿ ರಣಗಲ್ ರಿಲೀಸ್ ಆಗ್ತದೆ ಯಾಕಂದ್ರೆ ಮುಗೀತು ಅದು ಒಂದು ಸಾಂಗ್ ರಿಲೀಸ್ ಮಾಡುತ್ತೆ ಡಬ್ಬಿಂಗ್ ಇವಾಗ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ ಇಟ್ಸ್ ಗೋಯಿಂಗ್ ಆನ್ ನಡೀತಾ ಇದೆ ರೀಕಾರ್ಡ್ ನಡೀತಾ ಇದ್ದೀವಿ ಆಲ್ಮೋಸ್ಟ್ ವಿ ಆರ್ ಪ್ಲಾನಿಂಗ್ ವೆರಿ ಸೂನ್ ವಿ ಆರ್ ಪ್ಲಾನಿಂಗ್ ಆ ಡೇಟ್ ಅನೌನ್ಸ್ ಮಾಡಬೇಕು ಅನೌನ್ಸ್ ಅನೌನ್ಸ್ ಮಾಡ್ತಾ ಇದ್ದೀವಿ ಯಾಕೆ ಮ್ಯೂಸ್ ಎಡ್ರಿಗೂ ಟೈಮ್ ಕೇಳ್ತಾ ಇದೆ ಅದು ಇದ್ದೀವಿ ಇನ್ನೊಂದು ಬಂದ್ಬಿಟ್ಟು ಇದು ಫಾರ್ಟಿ ಫೈವ್ನೂ ನೆಕ್ಸ್ಟ್ ಮಂತು ವಿ ಆರ್ ವೈಂಡಿಂಗ್ ಅಪ್ ಕ್ಲೈಮ್ಯಾಕ್ಸ್ ಅದು ಒಂದು ಇಟ್ಸ್ ಅ ವೆರಿ ಬಿಗ್ ಕ್ಲೈಮ್ಯಾಕ್ಸ್ ಅದು ಇಟ್ಸ್ ನಾಟ್ ಅ ಈಸಿ ಕ್ಲೈಮ್ಯಾಕ್ಸ್ ವೆರಿ ಬಿಗ್ ಕ್ಲೈಮ್ಯಾಕ್ಸ್ ನಾನು ಉಪೇಂದ್ರ ರಾಜಬೀಶ್ ಮೂರು ಜನ ಸೇರಬೇಕು ಉಪೇಂದ್ರ ಅವರು ಬಿಸಿ ಇದ್ದಾರೆ ಯು ಐ ಇಲ್ಲಿ ರಾಬೀರ್ ಶೆಟ್ರು ಬೇರೆ ಸಿನಿಮಾದಲ್ಲಿ ಬಿಸಿ ಇದ್ದಾರೆ ಬಟ್ ಎಲ್ಲ ಸೇರಿಸಿ ಇವಾಗ ಸೆಪ್ಟೆಂಬರ್ ಅಲ್ಲಿ ಫಿನಿಷಿಂಗ್ ಸೊ ಅದು ರೆಡಿ ಆಗುತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದು ಒಂದು ಯಾವುದು ಉತ್ತರ ಕಾಂಡ ಸ್ಟಾರ್ಟ್ ಮಾಡೋದು ಅದು ಇಟ್ ಶುಡ್ ಸ್ಟಾರ್ಟ್ ಇದ್ರೂ ಸಮ್ ಏನು ಪ್ರೊಡ್ಯೂಸರ್ ಬಂದ್ಬಿಟ್ಟು ಇಲ್ಲ ಸ್ಟಾರ್ಟ್ ಮಾಡೋಣ ಎಲ್ಲ ಡೇಟ್ಸು ಸಿಗಬೇಕು ಅದನ್ನು ಸಿಕ್ಕಾ ಜನ ಆರ್ಟಿಸ್ಟ್ ಇದ್ದಾರೆ ಸೊ ಅವ್ರದ್ದು ಎಲ್ಲಾರದು ಜಾಯ್ನ್ ಮಾಡಬೇಕು ಅದಕ್ಕೂ ನಾನು ಅಕೊಮಡೇಟ್ ಮಾಡ್ಬೇಕು ಅದನ್ನ ಅಕೊಡೇಟ್ ಮಾಡ್ತೀನಿ ಅದು ನಾನು ಕರ್ತೇವೆ ಡೋಂಟ್ ವರಿ ಅದು ಬರುತ್ತೆ ಅದನ್ನು ಮುಗಿಸ್ತೀವಿ ಯಾಕಂದ್ರೆ ಒಂದು ಸ್ಟಾರ್ಟ್ ಮಾಡಿದಾಗ ಮುಗಿಸ್ಲೇಬೇಕು ಯಾಕೆ ಅದು ನನ್ನ ಕರ್ತವ್ಯ ನಾನು ಏನೇ ಸಿನಿಮಾ ಮಾಡ್ತಾಯಿದ್ರು ನಾನು ಹೆಂಗೆ ಅಡ್ಜಸ್ಟ್ ಮಾಡಬೇಕು ನಾನು ಮಾಡ್ತೀನಿ ಆ್ಯಂಡ್ ಒನ್ ಫಿಲಮ್ ಫಿಲಮೇಸ್ ಅದೊಂದೇ ಸ್ಟಾರ್ಟ್ ಆಗಿರೋದು ಅಷ್ಟೇ ಅದು ಬಿಟ್ಟರೆ ಇವಾಗ ಈ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಇದರಲ್ಲಿ ನೀಟಾಗಿ ಐ ಹಾವ್ ಗಿವನ್ ದ ಡೇಟ್ಸ್ ಅವ್ರಿಗೆ ಆಲ್ಮೋಸ್ಟ್ ಎಲ್ಲೂ ತೊಂದರೆ ಕೊಡ್ತಾರೆ ರೀತಿ ಕೊಟ್ಟಿದ್ದೀನಿ ದೇಲ್ ಫಿನಿಷನ್ಗೂ ಸೆಂಟ್ರಲ್ಲಿ ಬೈರೋನ ಕೊನೆ ಪಾಠ ಡಿಸೆಂಬರ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅದರಿಂದ ಪ್ರಾಬ್ಲಮ್ ಇಲ್ಲ ಬೈರೋನ ಕೊನೆ ಪಾಠ ಅದು ಕಂಪ್ಲೀಟ್ಲಿ concentrating only on that.